ನಿಮ್ಮದು ಬರ್ತಾ ಸರ, ನಿಂದ್ರಿ ನೀವು. ಸಾವಕಾಶ ಬಾ ಏನ್ರಿ. ನೀವು ಬರ್ರಿ ಮುಂದೆ. ರೈಟ್ ನೋಡ್ರಿ.
ದುಗ್ಗು ದುಗ್ಗಾಣೆಯ ಕೇಳೆನು, ನೀಡಿರಯ್ಯ ದುಷ್ಟ ಚಟಗಳ ತುಂಬಿಕೊಳ್ಳುವೆ ಜೋಳಿಗೆಯನ್ನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂತಾರಾಷ್ಟ್ರೀಯ ಬಸವ ಪುರಸ್ಕಾರ ಮತ್ತು ರಾಜ್ಯ ಸಂಯಮ ಪ್ರಶಸ್ತಿ ಪುರಸ್ಕೃತರಾದ ಮಹಾಂತ ಜೋಳಿಗೆ ಹರಿಕಾರರು ಮತ್ತು ಬಸವ ತತ್ವದ ದಂಡನಾಯಕರಾದ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀಮನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತ ಮಹಾಸ್ವಾಮಿಗಳು ಚಿತ್ತರಗಿ ಸಂಸ್ಥಾನ ಕಡಕಲ್ ಪೂಜ್ಯರ 94ನೆಯ ಹುಟ್ಟುಹಬ್ಬದ ಸವಿನೆನಪಿಗಾಗಿ ವ್ಯಸನಮುಕ್ತ ದಿನಾಚರಣೆಯ ಈ ಒಂದು ಸುಂದರ ಸಮಾರಂಭ ಈಗ ಜರುಗ್ತಾ ಇದೆ. ಈ ಸಮಾರಂಭದಲ್ಲಿ ಪೂಜ್ಯರು ಹಾಗೂ ಅನೇಕ ಅನುಭಾವಿಗಳು ಭಾಗವಹಿಸಿದ್ದಾರೆ. ಪೂಜ್ಯರನ್ನ ಹಾಗೂ ಅನುಭಾವಿಗಳನ್ನ ಮತ್ತು ತಮ್ಮೆಲ್ಲರನ್ನ ಸ್ವಾಗತಿಸಲು ನಾನು ಈ ವೇದಿಕೆಗೆ ಸಂಗಣ್ಣ ಗತಿಯವರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ನಾನು ದಯಮಾಡಿ ಒಂದು ಘೋಷಣೆಯನ್ನು ಮಾಡ್ತೇನೆ, ತಾವೆಲ್ಲರೂ ಜಯವಾಗಲಿ ಅಂತ ಹೇಳಬೇಕು. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಚಿತ್ತರಗಿಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳವರಿಗೆ, ಚಿತ್ತರಗಿ ಲಿಂಗೈಕ್ಯ ವಿಜಯ ಮಹಾಂತ ಶಿವಯೋಗಿಗಳವರಿಗೆ, ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಶ್ರೀಗಳವರಿಗೆ, ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಶ್ರೀಗಳವರಿಗೆ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮದಾಸೋಹಿ ಚಿತ್ತರಗಿಯ ಚಿಜ್ಯೋತಿರ್ಲಿಂಗೈಕ್ಯ ವಿಜಯ ಮಹಾಂತ ಶಿವಯೋಗಿಗಳವರನ್ನ ಮನದಲ್ಲಿ ಸ್ಮರಿಸಿಕೊಳ್ತಾ, ಬಸವ ತತ್ವದ ಮಹಾದಂಡನಾಯಕರು, ಶಿವಾನುಭವ ಚರುವರ್ಯರು, ಅಭಿನವ ಚನ್ನಬಸವಣ್ಣನವರ ಅವತಾರಿಗಳು, ಈ ವ್ಯಸನ ಮುಕ್ತ ದಿನಾಚರಣೆಗೆ ಕಾರಣೀಕರ್ತರು ಆಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತ ಸ್ವಾಮಿಗಳವರ 94ನೆಯ ಜನ್ಮ ದಿನೋತ್ಸವದ ಈ ಸುಸಂದರ್ಭದಲ್ಲಿ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಪ್ರಮಾಣ ವಚನವನ್ನ ಬೋಧಿಸಲಿರುವ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳವರು ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್ ಪೂಜ್ಯರನ್ನ ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ನಾನು ಸ್ವಾಗತಿಸಿಕೊಳ್ತೇನೆ. ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರ ಪೂಜ್ಯರಿಗೆ ನಾವು ಭಕ್ತಿಯನ್ನ ಜೊತೆಗೆ ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿದ್ದ ನಮ್ಮ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಮಾನ್ಯ ಉಪಾಧ್ಯಕ್ಷರುಗಳವರನ್ನ, ಮಾನ್ಯ ಚೇರ್ಮನ್ನರನ್ನ, ಮಾನ್ಯ ವೈಸ್ ಚೇರ್ಮನ್ನರನ್ನ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳವರನ್ನ, ಮಾನ್ಯ ನಮ್ಮ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ವಿವಿಧ ಆಡಳಿತ ಮಂಡಳಿಗಳ ಮಾನ್ಯ ಚೇರ್ಮನ್ನರನ್ನ, ನಿರ್ದೇಶಕ ಮಂಡಳಿಯ ಸದಸ್ಯರನ್ನ ಮತ್ತು ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಎಲ್ಲ ಮಹಾವಿದ್ಯಾಲಯಗಳ ಪ್ರಾಚಾರ್ಯರನ್ನ, ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಯವರನ್ನ ಈ ಒಂದು ಸಮಾರಂಭಕ್ಕೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇನೆ. ಮತ್ತೆ ಮಕ್ಕಳು ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರಿಗೆಲ್ಲರಿಗೂ ಸ್ವಾಗತವನ್ನು ಕೋರುದು. ಇನ್ನು ಈ ಸಮಾರಂಭಕ್ಕೆ ವಿಶೇಷವಾಗಿರ್ತಕ್ಕಂತಹ ಕಳೆಯನ್ನು ತಂದುಕೊಟ್ಟಿರ್ತಕ್ಕಂತಹ, ವಿಶೇಷವಾಗಿ ಕಳೆಯನ್ನು ತಂದುಕೊಟ್ಟಿರ್ತಕ್ಕಂತಹ ನಮ್ಮ ಶ್ರೀ ಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಎಲ್ಲ ಸಂಸ್ಥೆಗಳ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆ ಡಾಕ್ಟರ್ ಮಹಾಂತಪ್ಪಗಳವರ ಜನ್ಮದಿನೋತ್ಸವಕ್ಕೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತ ತಮಗೆಲ್ಲ. ಜೊತೆಗೆ ನಮ್ಮ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಕೂಡಲಿ ಸಾಹೇಬ್ರವರು ಬಂದಿದ್ದಾರೆ. ಅವರನ್ನು ಕೂಡ ಶ್ರೀಮಠದ ಪರವಾಗಿ ನಾವು ಪ್ರೀತಿಯಿಂದ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇವೆ. ಇನ್ನು ಅವರ ಜೊತೆಗೆ ನಮ್ಮ ಇಳಕಲ್ ನಗರಸಭೆಯ ಮಾನ್ಯ ಆಯುಕ್ತರಾಗಿರ್ತಕ್ಕಂತಹ ಶ್ರೀನಿವಾಸ್ ಜಾಧವ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಮಾನ್ಯ PSI ಸಾಹೇಬರು, ಮೇಡಮ್ ಅವರು, ನಾಯಕ್ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ದಯಮಾಡಿ ನಾಯಕ್ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಇದರ ಜೊತೆಗೆ ದಯಮಾಡಿ ಸ್ಟಾಫಿಗೆ ಇಲ್ಲಿ ಚೇರ್ ವ್ಯವಸ್ಥೆ ಇದೆ ಬರ್ರಿ, ಇಲ್ಲ ಇಲ್ಲಿ ವೇದಿಕೆ ಎಡಗಡೆಗೆ ಬರ್ರಿ ಪ್ಲೀಸ್. ಬನ್ನಿ. ಹಾಗೇನೆ ಮಾನ್ಯ ಎಲ್ಲ ಮಾಧ್ಯಮದ ಪತ್ರಕರ್ತ ಬಂಧುಗಳನ್ನು ಕೂಡ ಈ ಸುಸಂದರ್ಭದಲ್ಲಿ ಶ್ರೀಮಠದ ಪರವಾಗಿ ನಾವು ಭಕ್ತಿಯಿಂದ ಸ್ವಾಗತವನ್ನ ಮಾಡಿಕೊಳ್ತಾ, ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳವರು ಚಿತ್ತರಗಿ ಸಂಸ್ಥಾನ ಇಳಕಲ್ ಪೂಜ್ಯರು ಡಾಕ್ಟರ್ ಮಹಾಂತ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತ ನಾನು ಪೂಜ್ಯರಲ್ಲಿ ಮತ್ತು ಗಣ್ಯರೆಲ್ಲರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಅಕ್ಕನ ಬಳಗದ ತಾಯಂದಿರು, ಅಕ್ಕನ ಬಳಗದ ತಾಯಂದಿರು ದಯವಿಟ್ಟು ಬರಬೇಕು. ಆ ದೇವಿಕಮ್ಮ ಅವರು, ದೇವಿಕಮ್ಮ ಶಿವಾನಂದಪ್ಪ,
ಹ್ಞೂ ಸರ್, ಸ್ವಲ್ಪ ಹಿಂದೆ ಇದು ಮಾಡ್ಬಿಡಿ ಸರ್.
ದೇವಿಕಮ್ಮ ಶಿವಾನಂದಪ್ಪ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಆ ತಾಯಂದಿರು ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ.
ಮೇಡಮರ, ಮೇಡಮರ, ಒಂದು ಸ್ವಲ್ಪ ಒಂದು 2 ಸೆಕೆಂಡ್ ಸ್ವಲ್ಪ ಆಟಕ್ಕೆ ಸ್ವಲ್ಪ ಸ್ವಲ್ಪ ಹಂಗೆ ಹಿಂದೆ ಕುಂತ ತಕೊಳ್ತೀವಿ ಸ್ವಲ್ಪ ರೀ.
ಈಗ
ಶ್ರೀ ಗುರು ಮಹಾಂತ ಶಿಶು ವಿಹಾರ ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಮಾತೆಯರಾದ ಶ್ರೀಮತಿ ಗಿರಿಜಾ ಮೈದುರಿಗೆ ಅವರು ಒಂದು ವಚನ ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ನಂತರದಲ್ಲಿ ಶ್ರೀ ಮಲ್ಲಯ್ಯ ಗಣಾಚಾರ್ಯ ಅವರು ಪೂಜ್ಯರ ಕುರಿತು ಸ್ವರಚಿತವಾಗಿರ್ತಕ್ಕಂತಹ ಕವನವನ್ನ ನಿವೇದನೆ ಮಾಡಬೇಕು, ವಚನವನ್ನ ನಿವೇದನೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈಗ ಶ್ರೀಮತಿ ಗಿರಿಜಾ ಮೈದುರಿಗೆ ಅವರಿಂದ ಒಂದು ವಚನ ಪ್ರಾರ್ಥನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದೊಡೆ ಬಸವನೆಂಬ ಬಳ್ಳಿ, ಎತ್ತೆತ್ತ ನೋಡಿದೊಡೆ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದೊಡೆ ಲಿಂಗವೆಂಬ ಗೊಂಚಲು, ಎತ್ತಿ ನೋಡಿದೊಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಎತ್ತೆತ್ತ ನೋಡಿದೊಡೆ ಬಸವನೆಂಬ ಬಳ್ಳಿ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಎತ್ತೆತ್ತ ನೋಡಿದೊಡೆ ಬಸವನೆಂಬ ಬಳ್ಳಿ. ಅತ್ತ ಬಲ್ಲರೆ ನೀವು ಕೇಳಿ, ಇತ್ತ ಬಲ್ಲರೆ ನೀವು ಹೇಳಿ, ಅತ್ತ ಬಲ್ಲರೆ ನೀವು ಕೇಳಿ, ಇತ್ತ ಬಲ್ಲರೆ ನೀವು ಹೇಳಿ, ಬಸವ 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 ಎಂದು, ಬಸವ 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 ಎಂದು, ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವಾ.
ಎತ್ತೆತ್ತ ನೋಡಿದೊಡೆ ಬಸವನೆಂಬ ಬಳ್ಳಿ, ಬಸವನೆಂಬ ಬಳ್ಳಿ, ಬಸವನೆಂಬ ಬಳ್ಳಿ. ಧನ್ಯವಾದ.
ಡಾಕ್ಟರ್ ಮಹಾಂತಪ್ಪಗಳವರ ಕುರಿತು ಒಂದು ಸ್ವರಚಿತ ವಚನವನ್ನ ರಚನೆ ಮಾಡಿದ್ದೇನೆ. ಅದನ್ನು ತಮ್ಮೆಲ್ಲರ ಮುಂದೆ ನಿವೇದನೆ ಮಾಡ್ತಾ ಇದ್ದೇನೆ. ವಚನದ ತಲೆಬರ ಜೋಳಿಗೆ, ವಚನದ ತಲೆಬರ ಜೋಳಿಗೆ, ಬಿಡಿ ಸಿಗರೇಟ್ ಬೇಡುವ ಜೋಳಿಗೆ, ಬಿಡಿ ಸಿಗರೇಟ್ ಬೇಡುವ ಜೋಳಿಗೆ, ಸೆರೆ ಸಿಂಧಿ ಬೇಡುವ ಜೋಳಿಗೆ, ಸೆರೆ ಸಿಂಧಿ ಬೇಡುವ ಜೋಳಿಗೆ, ಬ್ರ್ಯಾಂಡಿ ವಿಸ್ಕಿ ಬೇಡುವ ಜೋಳಿಗೆ, ಬ್ರ್ಯಾಂಡಿ ವಿಸ್ಕಿ ಬೇಡುವ ಜೋಳಿಗೆ, ಗುಟಕ ಮಾಣಿಕ್ ಚಂದ ಬೇಡುವ ಜೋಳಿಗೆ, ಗುಟಕ ಮಾಣಿಕ್ ಚಂದ ಬೇಡುವ ಜೋಳಿಗೆ, ಗಾಂಜಾ ಅಫೀಂ ಬೇಡುವ ಜೋಳಿಗೆ, ಗಾಂಜಾ ಅಫೀಂ ಬೇಡುವ ಜೋಳಿಗೆ, ಓಸಿ ಮಟಕ ಬೇಡುವ ಜೋಳಿಗೆ, ಓಸಿ ಮಟಕ ಬೇಡುವ ಜೋಳಿಗೆ, ದ್ವೇಷ ಅಸುವೆ ಬೇಡುವ ಜೋಳಿಗೆ, ದ್ವೇಷ ಅಸುವೆ ಬೇಡುವ ಜೋಳಿಗೆ, ಲಂಚ ಭ್ರಷ್ಟಾಚಾರ ಬೇಡುವ ಜೋಳಿಗೆ, ಲಂಚ ಭ್ರಷ್ಟಾಚಾರ ಬೇಡುವ ಜೋಳಿಗೆ, ಮೋಸ ವಂಚನೆ ಬೇಡುವ ಜೋಳಿಗೆ, ಮೋಸ ವಂಚನೆ ಬೇಡುವ ಜೋಳಿಗೆ, ಕೌಟುಂಬಿಕ ಸಮಸ್ಯೆಗಳ ಬೇಡುವ ಜೋಳಿಗೆ, ಕೌಟುಂಬಿಕ ಸಮಸ್ಯೆಗಳ ಬೇಡುವ ಜೋಳಿಗೆ, ನೊಂದವರ ಕಣ್ಣೀರು ಒರೆಸುವ ಜೋಳಿಗೆ, ನೊಂದವರ ಕಣ್ಣೀರು ಒರೆಸುವ ಜೋಳಿಗೆ, ಬದುಕಿಗೆ ಸುಖಶಾಂತಿ ನೀಡುವ ಜೋಳಿಗೆ, ಬದುಕಿಗೆ ಸುಖಶಾಂತಿ ನೀಡುವ ಜೋಳಿಗೆ, ಇದೇ ನಮ್ಮ ಮಹಾಂತ ಜೋಳಿಗೆ, ಇದೇ ನಮ್ಮ ಮಹಾಂತ ಜೋಳಿಗೆ, ಇದೇ ನಮ್ಮ ಮಹಾಂತ ಜೋಳಿಗೆ, ಬಸವಪ್ರಿಯ ಮಹಾಂತ ಕಂದ, ಬಸವಪ್ರಿಯ ಮಹಾಂತ ಕಂದ. ಇನ್ನೊಂದು ಇದರ ಒಂದು ವಚನದ ಶೀರ್ಷಿಕೆ ಗುಟಕ. ಗುಟಕ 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 ಗುಟಕ, ಎಲ್ಲಿಂದ ಬಂದು ಕೋಡಿ? ಗುಟಕ ಗುಟಕ ಗುಟಕ, ಎಲ್ಲಿಂದ ಬಂದು ಕೋಡಿ? ಸಣ್ಣವರಿಗೆ ದೊಡ್ಡವರಿಗೆ ಎಲ್ಲರಿಗೂ ಮಾಡಿ ನೀ ಮೋಡಿ, ಸಣ್ಣವ್ರಿಗೆ ದೊಡ್ಡವರಿಗೆ ಜಾಣರಿಗೆ ದಡ್ಡರಿಗೆ ಎಲ್ಲರಿಗೂ ಮಾಡಿ ನೀ ಮೋಡಿ. ಊರ ಹಂದಿ ಹೊಲಸ್ತಿನ್ನು ಹಂದಿ ಸಹಿತ ನಿನ್ನ ಮೂಸಿ ನೋಡಂಗಿಲ್ಲ, ಊರು ಹೊಲಸ್ತಿನ್ನು ಹಂದಿ ಸಹಿತ ನಿನ್ನ ಮೂಸಿ ನೋಡಂಗಿಲ್ಲ. ಸುಧಾರಿಸಿದ ಮನುಷ್ಯ, ಸುಧಾರಿಸಿದ ಮನುಷ್ಯ ಸ್ವಾಟಿ ವಾರ್ ಮಾಡಿ ಒಳಗೆ ಇಟ್ಕೋತಾನ್ರಲ್ಲಪ್ಪೋ, ಸ್ವಾಟಿ ವಾರ್ ಮಾಡಿ ಒಳಗೆ ಇಟ್ಕೋತಾನಲ್ಲಪ್ಪೋ.
ಯಾರು ನಿನ್ನ ಬಾಯಾಗ ಇಟ್ಕೋತಾರ ಹೋಗ್ತಾರ ಮಣ್ಣುಗೂಡಿ. ಯಾರು ನಿನ್ನ ಬಾಯಾಗ ಇಟ್ಕೋತಾರ ಹೋಗ್ತಾರ ಮಣ್ಣುಗೂಡಿ. ತಮ್ಮ ಇದನ್ನು ತಿಳಿದು ತುಸು ವಿಚಾರ ಮಾಡು. ತಮ್ಮ ಇದನ್ನು ತಿಳಿದು ತುಸು ವಿಚಾರ ಮಾಡು. ಮಹಾಂತ ಜೋಳಿಗೆ ಹಾಕಿ ನಿನ್ನ ಜೀವನ ಪಾವನ ಮಾಡಿಕೋ. ಮಹಾಂತ ಜೋಳಿಗೆ ಹಾಕಿ ನಿನ್ನ ಜೀವನ ಪಾವನ ಮಾಡಿಕೋ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಇದು ಮಹಾಂತ ಭಿಕ್ಷೆ. ಈ ಕವನದ ಶೀರ್ಷಿಕೆ ಮಹಾಂತ ಭಿಕ್ಷೆ, ಚನ್ವೀರ್ ಕಣಿಯವರು ರಚನೆ ಮಾಡಿದ್ದು. ಚಿತ್ತ ಚಿತ್ತರಗಿ ಎಲ್ಲಿ ಮೂಡಿತು, ಚಿತ್ತ ಚಿತ್ತರಗಿ ಎಲ್ಲಿ ಮೂಡಿತು, ಹತ್ತು ದಿಕ್ಕಿಗೂ ಚಾಚಿತು. ಚಿತ್ತ ಚಿತ್ತರಗಿ ಎಲ್ಲಿ ಮೂಡಿತು, ಹತ್ತು ದಿಕ್ಕಿಗೂ ಚಾಚಿತು. ಹೃದಯ ಅಂತಃಕರಣ ಜೋಳಿಗೆ ಜನರ ಹತ್ತಿರ ಸಾಗಿತು. ಹೃದಯ ಅಂತಃಕರಣ ಜೋಳಿಗೆ ಜನರ ಹತ್ತಿರ ಸಾಗಿತು. ದುಡ್ಡು ದುಗ್ಗಾಣೆ ಕೇಳೆನು ನಿಮ್ಮ ನೆಮ್ಮದಿಯ ಬಾಳಿಗೆ, ದುಡ್ಡು ದುಗ್ಗಾಣೆ ಕೇಳೆನು ನಿಮ್ಮ ನೆಮ್ಮದಿಯ ಬಾಳಿಗೆ. ನೀಡಿರಯ್ಯ ದುಷ್ಟ ಚಟಗಳ ತುಂಬಿಕೊಳ್ಳುವೆ ಜೋಳಿಗೆ, ನೀಡಿರಯ್ಯ ದುಷ್ಟ ಚಟಗಳ ತುಂಬಿಕೊಳ್ಳುವೆ ಜೋಳಿಗೆ. ಇದ್ದು ಬಿದ್ದುದನ್ನೆಲ್ಲ ಕಳೆದುಕೊಂಡಿರಿ, ಇದ್ದು ಬಿದ್ದುದನ್ನೆಲ್ಲ ಕಳೆದುಕೊಂಡಿರಿ. ಬಡತನದಿ ಬೆಂಡಾದಿರಿ, ಬಡತನದಿ ಬೆಂಡಾದಿರಿ. ಸಾಯುವ ಮೊದಲೇ ಸತ್ತಿರಿ, ಸಾಯುವ ಮೊದಲೇ ಸತ್ತಿರಿ. ಗುಡಿಸಿರೆಲ್ಲ ಮನದ ಮೂಲೆಯ ಹಿಡಿಸಬಹುದೇ ಜೋಳಿಗೆ, ಗುಡಿಸಿರೆಲ್ಲ ಮನದ ಮೂಲೆಯ ಹಿಡಿಸಬಹುದೇ ಜೋಳಿಗೆ. ಕಳಿಸಬೇಡಿರಿ ಬರಿಯ ಕೈಯ, ಕಳಿಸಬೇಡಿರಿ ಬರಿಯ ಕೈಯ. ಹಳಹಳಿಸಬೇಡಿ ನಾಳಿಗೆ, ಹಳಹಳಿಸಬೇಡಿ ನಾಳಿಗೆ. ಎಲ್ಲ ವ್ಯಸನಗಳು ಇಲ್ಲೇ ಹಾಕಿರಿ, ಎಲ್ಲ ವ್ಯಸನಗಳು ಇಲ್ಲೇ ಹಾಕಿರಿ, ಸಲ್ಲಿಲಿಂದ ಸ್ವಾಮಿಗೆ. ಎಲ್ಲ ವ್ಯಸನಗಳು ಇಲ್ಲೇ ಹಾಕಿರಿ, ಸಲ್ಲಿಲಿಂದ ಸ್ವಾಮಿಗೆ. ಬಿಟ್ಟಿನೆಂದರೆ ಬಿಡದಿ ಮಾಯೆಯ ಕಟ್ಟಿ ಹಾಕುವ ನೇಮಿಗೆ, ಬಿಟ್ಟಿನೆಂದರೆ ಬಿಡದಿ ಮಾಯೆಯ ಕಟ್ಟಿ ಹಾಕುವ ನೇಮಿಗೆ. ಚಿತ್ತ ಚಿತ್ತರಗಿ ಎಲ್ಲಿ ಮೂಡಿತು, ಹತ್ತು ದಿಕ್ಕಿಗೂ ಚಾಚಿತು. ಚಿತ್ತ ಚಿತ್ತರಗಿ ಎಲ್ಲಿ ಮೂಡಿತು, ಹತ್ತು ದಿಕ್ಕಿಗೂ ಚಾಚಿತು. ಶರಣು ಶರಣಾರ್ಥಿಗಳು.
ಮಾಡಿ. ಈಗ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಂತ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯ ಕಾರ್ಯಕ್ರಮ. ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳವರು ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡುವುದರ ಮುಖಾಂತರ ಪೂಜ್ಯರಿಗೆ ಗೌರವವನ್ನ ಸಮರ್ಪಿಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿದ್ಯಾರ್ಥಿನಿಯರು ಅನ್ಬೋದು, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಮಹಾಂತ ಶ್ರೀಗಳವರಿಗೆ ವ್ಯಸನ ಮುಕ್ತ ದಿನಾಚರಣೆಯನ್ನ ಈಗ ಸನ್ಮಾನ್ಯ ತಹಶೀಲ್ದಾರರು, ಇವತ್ತಿನ ಈ ಸಭೆಯ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂತಹ ಶ್ರೀ ಕೂಡಲಗಿ ಸಾಹೇಬ್ರವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಎರಡು ಮಾತುಗಳನ್ನು ಆಡಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಈ ಒಂದು ಲಿಂಗೈಕ್ಯರಾದಂಥ ಈ ಭಾಗದ ನಡೆದಾಡುವ ದೇವರು ಅಂತ ಪ್ರಸಿದ್ಧಿ ಪಡೆದಂತ ಡಾಕ್ಟರ್ ಮಹಾಂತ ಸ್ವಾಮಿಗಳ 94ನೇ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ಸರ್ಕಾರ ಇವತ್ತು ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತೇಳಿ ಈಗಾಗಲೇ ಅಧಿಕೃತವಾಗಿ ಆದೇಶ ಹೊರಡಿಸಿದ್ದು. ಇದು ನಮ್ಮ ಬಾಗಲಕೋಟೆಗೆ ಅಷ್ಟೇ ಸೀಮಿತ ಅಲ್ಲ, ಸರ್ಕಾರದ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಇವತ್ತು ಡಾಕ್ಟರ್ ಮಹಾಂತ ಸ್ವಾಮಿಗಳದ್ದು ಈ ಒಂದು ಹುಟ್ಟು ಹಬ್ಬದ ಅಂಗವಾಗಿ ಈ ವ್ಯಸನ ಮುಕ್ತ ದಿನಾಚರಣೆಯನ್ನ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಒಂದು ಸರಳ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಸಂಸ್ಥಾನ ಮಠದ ಶ್ರೀಗಳಾದಂತ ಗುರು ಮಹಾಂತಪ್ಪಾಜನವರೇ, ಈ ವೇದಿಕೆಯ ಮೇಲೆ ಇನ್ನಿತರು ಗುರುವರಿಗಳಿದ್ದಾರೆ, ಅವರಿಗೂ ಸಹಿತ ಅವರ ಪಾದಾರವಿಂದಗಳಿಗೆ ಮತ್ತು ಗುರು ಮಹಾಂತ ಸ್ವಾಮಿಗಳ ಪಾದಾರವಿಂದಗಳೊಂದಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ SVM ಕಾಲೇಜಿನ ನಿರ್ದೇಶಕರು, ಚೇರ್ಮನ್ರು, ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕ ವೃಂದದವರು ಮತ್ತು ವೇದಿಕೆ ಮುಂಭಾಗದಲ್ಲಿರುವ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರಿಗೂ ಸಹಿತ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಎಲ್ಲರಿಗೂ ಒಂದು ಶುಭಾಶಯಗಳನ್ನು ಕೋರುತ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಭಾಗದಲ್ಲಿ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳು ಜನಪರ ಕಾರ್ಯಗಳನ್ನು ಮಾಡಿದ್ದು ಇದು ಯಾರೂ ಮರೆಯಕ್ಕಾಗಲ್ಲ. ದುಶ್ಚಟಗಳಿಗೆ ದಾಸರಾಗ್ತಿದ್ದ ಜನರನ್ನು ರಕ್ಷಣೆ ಮಾಡುವುದರ ಜೊತೆಗೆ ಆ ಚಟಗಳನ್ನು ಬಿಡಿಸುವ ಕಾರ್ಯ ದಶಕಗಳಿಂದಲೂ ಮಾಡ್ತಾ ಇದ್ದಾರೆ. 60ನೇ 70ನೇ ದಶಕದಿಂದ ಪ್ರಾರಂಭವಾಗಿದ್ದು ಅಧಿಕ 3 ಲಕ್ಷಕ್ಕಿಂತಲೂ ಅಧಿಕ ಈ ವ್ಯಸನಿಗಳೇನಿದ್ದಾರಲ್ಲ ಅವರೆಲ್ಲನೂ ತಮ್ಮ ಜೋಳಿಗೆಯಲ್ಲಿ ಇವತ್ತ ಪಾನ್ ಪರಾಗ ಆಗ್ಬೋದು, ಸಿಗರೇಟ್ ಆಗಿರ್ಬೋದು, ಕುಡಿತಕ್ಕೆ ಒಳಗಾದವರಾಗಿರ್ಬೋದು, ಎಲ್ಲರನ್ನೂ ಸರಿ ದಾರಿಗೆ ತರುವಂತಹದನ್ನ ಮಹತ್ವದ ಕಾರ್ಯವನ್ನು ಈ ಭಾಗದಲ್ಲಿ ನಮ್ಮ ಶ್ರೀಗಳು ಮಾಡಿದ್ದು ಜಗಜ್ಜಾಹೀರೈತೆ. ಇಂದಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳು ದಾರಿ ತಪ್ತಾ ಇದ್ದಾರೆ. ಅಂತ ಚಿಕ್ಕ ವಯಸ್ಸಿನಲ್ಲಿ ಈ ತಂಬಾಕು ಅದರಲ್ಲಿ ಅಡಿಯಾಗಿ ಅವರು ತಮ್ಮ ದುಶ್ಚಟಗಳನ್ನು ಅಳವಡಿಸಿಕೊಳ್ಳುವುದು ಇದೊಂದು ಬಹಳ ಖೇದನೀಯ ಸಂಗತಿ. ಅಲ್ಲಿ ಸ್ವಾಮೀಜಿಗಳು ಜನಪರ ಯೋಜನೆಗಳು ಮತ್ತು ಅವರ ಚಿಂತನೆಗಳು, ಅವರು ಸಮಾಜಕ್ಕೆ ನೀಡಿದ ಕೊಡುಗೆಗಳು, ತತ್ವ ಸಂದೇಶಗಳನ್ನು ನಾವು ಇವತ್ತ ನೆನೆಸಬೇಕಾಗಿದೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ಇದು ಬಾಗಲಕೋಟೆ ಜಿಲ್ಲೆಗೆ ಅಷ್ಟೇ ಸೀಮಿತ ಆಗಿರಬಾರದು, ಇದು ಇತರ ಜಿಲ್ಲೆಗಳಿಗೆ ಸಹಿತ ಅವರು ಜನಪರ ಕಾಳಜಿ ಏನು ಯೋಜನೆ ಏನು ಇವು ದುಶ್ಚಟಗಳಿಗೆ ಏನು ಅದನ್ನ ಹೋರಾಟ ಮಾಡಿದ್ರು, ಅದನ್ನ ಬೇರೆ ಜಿಲ್ಲೆಗಳಿಗೂ ಅದನ್ನು ಪಸರಿಸಬೇಕು ಅನ್ನುವಂತ ಉದ್ದೇಶನೇ ಕರ್ನಾಟಕ ಸರ್ಕಾರದಿದೆ. ಹೀಗಾಗಿ ಅವರ ತತ್ವ ಸಂದೇಶಗಳನ್ನು ನಾವು ಅಳವಡಿಸಿಕೊಂಡು ಆ ದುಶ್ಚಟಗಳಿಂದ ದೂರವಿದ್ದು ರೋಗ ಮುಕ್ತರಾಗಿ ನಾವು ಜೀವನ ನಡೆಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ನಾಲ್ಕು ಮಾತನ್ನು ಹೇಳಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತು ವೇದಿಕೆಯಲ್ಲಿದ್ದಂತ ಎಲ್ಲ ಗಣ್ಯಮಾನ್ಯರಿಗೂ ತಮಗೆಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅನುಭವ ನೀಡಿದ ತಹಶೀಲ್ದಾರ್ ಸಾಹೇಬರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳು. ಶಿವರುದ್ರಪ್ಪ ಗೊಂಗಡಶೆಟ್ಟಿ ಅವರು ವೇದಿಕೆಗೆ ಆಗಮಿಸಬೇಕು ದಯವಿಟ್ಟು.